ಇನ್ನೊಂದೇನು ಹೊಸದಾಗಿ ಶುರು ಮಾಡೋರು ನಾಗರಾಜಣ್ಣ, ಏನ್ ಕೇಳ್ಬೇಕು ದಯಮಾಡಿ. ಇನ್ನೊಂದು ಹೊಸದಾಗಿ ಶುರು ಮಾಡೋರು ನಾಗರಾಜಣ್ಣ ಏನ್ ಮಾಡಿದ್ದಾರೆ? ಯಾವ್ದನ್ನ ಅಲ್ಪಸಂಖ್ಯಾತರು ಸಭೆ ನಡೆದ್ರೆ ಯಾರನ್ನ ನಾಲ್ಕು ಜನ ಕಳಿಸಿ ಪಾಕಿಸ್ತಾನ್ ಜಿಂದಾಬಾದ್ ಹೇಳಿಸಿ ಅಂತ ಏನೋ ಪ್ರಯತ್ನನ ಮಾಡ್ತಾ ಇದ್ದಾರೆ. ನಾನೀಗ ಇನ್ನೊಂದ್ ಕಡೆ ಎಲ್ಲಪ್ಪ ಹೋಗಿದ್, ನಾವು ಸಿಂದಗಿಗೆ ಹೋಗಿದ್ವಿ ಅಣ್ಣ. ಒಂದ್ ಸಿಂದಗಿ ನನ್ನ ಭಾಷಣದಲ್ಲಿ ಹೇಳಿದೆ. ಈಗ ಏನಾಗಿದೆ, ಮೊನ್ನೆ ನಮ್ಮ ವಿಧಾನಸೌಧದಲ್ಲಿ ಅದೇ ತರ ಘಟನೆ ಆಗ್ಬಿಟ್ಟು ನಾವು ಅವ್ರನ್ನ ಅರೆಸ್ಟ್ ಮಾಡ್ಬಿಟ್ಟು ಜೈಲಿಗೆ ಕಳ್ಸಿದ್ವಿ. ಏನಾಗಿದೆ ಅಂತ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು ನಾಗರಾಜಣ್ಣ ಅಂತ ಅವ್ರನ್ನ ನಾವೇನ್ ಮಾಡ್ಬೇಕು? ಕೋರ್ಟಿಂದ ನ್ಯಾಯಾಲಯ ಅಂತ ಇರ್ತದೆ, ಕೋರ್ಟಿಂದ ಒಂದು ಆದೇಶ ಮಾಡಿಸಿ, ಸರ್ಕಾರ ವತಿಯಿಂದಾನೆ ಕೋರ್ಟಿಂದ ಒಂದು ಆದೇಶ ಮಾಡಿಸಿ, ಇಂಥ ಪಾಕಿಸ್ತಾನ ಜೈಕಾರ ಯಾರು ಕೂಗ್ತಾರೆ ಅವ್ರು ದೇಶದ್ರೋಹಿ ಆಗ್ತಾರೆ. ಅವ್ರಿಗೆ ಸರ್ಕಾರಕ್ಕೆ ಒಂದ್ ನಿಮಿಷ ಕೇಳಿ, ಆಮೇಲೆ ಚಪ್ಪಾಳೆ ಹೊಡೀರಿ, ಆಮೇಲೆ ಚಪ್ಪಾಳೆ ಕೇಳಿ ಸರ್. ಅಂತ ದೇಶದ್ರೋಹಿಗಳು ಯಾರು ಪಾಕಿಸ್ತಾನ ಕೋರ್ಟಲ್ಲಿ ಹಾಕಿ ನಾವು ಆದೇಶ ತಗೊಳ್ಬೇಕು. ಏನಂತ? ಇಂಥ ದೇಶದ್ರೋಹಿಗಳು ಯಾರು ಪಾಕಿಸ್ತಾನ ಜೈಕಾರ ಆಗ್ತಾರೆ, ಆ ಪವರ್ಸ್ ನಮ್ಗ್ ಕೊಡಿ, ಅವ್ರಿಗೆ ಏನ್ ಮಾಡ್ತೀವಿ ನಾವು, ಶೂಟ್ ಅಂಡ್ ಸೈಟ್ ಆರ್ಡರ್ ಮಾಡ್ತೀವಿ ಅಂತ ಸರ್ಕಾರ ಕೊಟ್ಟು ನಾವೇನ್ ಮಾಡ್ತೀವಿ? ಏ ಹೇಳಪ್ಪ, ಹಂಗೇನಾರ ಪಾಕಿಸ್ತಾನ ಜೈಕಾರ ಆದ್ರೆ ಸರ್ಕಾರ ಆದೇಶ ಕೊಟ್ರೆ ಪೊಲೀಸ್ ಪವರ್ಸ್ ಕೊಟ್ಬಿಟ್ಟೆ ಟಿಶು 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 ಅಂತ ಗುಂಡಾಕ್ಬೇಕು. ದೇಶದ್ರೋಹಿ ತಾನೆ ಅವನು. ನಾವು ಅದಕ್ಕೆ ಯಾರು ಒಪ್ಪಲ್ಲ ಸ್ವಾಮಿ. ಈ ದೇಶ ನಮ್ದು, ನಾವು ಬಿಟ್ಟೋಗ್ಲಿಲ್ಲ ಈ ದೇಶ. जब जाने के वक्त को समय गई नहीं, अब क्या जाती है?